Filmibeat Kannada YouTube ಚಾನಲ್ಗೆ ಸ್ವಾಗತ. ಒಂದು ಮೊಟ್ಟೆಯ ಕತೆ ನೋಡಿ Punith rajkumar ಅವರು ಹೇಳಿದ್ದೇನು? ಹೌದು, ಗಾಂಧಿನಗರದ ತುಂಬ ಬರೀ ಮೊಟ್ಟೆ ಬಗ್ಗೆ ಮಾತುಕತೆ. ಯಾಕಪ್ಪ ಆ ಮೊಟ್ಟೆಗೂ ಗಾಂಧಿನಗರಕ್ಕೂ ಏನು ಸಂಬಂಧ ಅಂತೀರಾ? ನಾವು ಹೇಳ್ತಿರೋದು ರಾಜ್ ಬಿ ಶೆಟ್ಟಿ ನಿರ್ದೇಶನದ ಒಂದು ಮೊಟ್ಟೆಯ ಕತೆ ಚಿತ್ರದ ಬಗ್ಗೆ. Punith rajkumar ಅವರು ಒಂದು ಮೊಟ್ಟೆಯ ಕತೆ ಚಿತ್ರವನ್ನ ನೋಡಿ ಯಾವ ರೀತಿ ಸಂದೇಶವನ್ನ ಕೊಟ್ಟಿದ್ದಾರೆ ಅದನ್ನ ನೀವಿಲ್ಲಿ ನೋಡ್ಬೋದು.
Please.
ಮೊದಲನೇದಾಗಿ ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ ತುಂಬ thanks. I just love the film. ನಿನ್ನೆ ರಾತ್ರಿ ಸಿನಿಮಾ ನೋಡಿದೆ. Raj Shetty amazing performance. Madam ಅವರು, ನಿಮ್ಮ ಇಡೀ ಕಾಸ್ಟ್ ತುಂಬ ತುಂಬ ಅದ್ಭುತವಾಗಿದೆ ಸಿನಿಮಾ. ಆಮೇಲೆ ಅಫ್ಕೋರ್ಸ್ ಕೆಲವೊಂದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನೊಂದು ಎಲ್ಲದಕ್ಕಿಂತ ಮೀರಿ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಆ ಸಿನಿಮಾ ನಾವು ನೋಡಬೇಕು. ಆ ಸಿನಿಮಾ ಏನು ಅಂತ ಅನುಭವಿಸೋಕೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಸಂತೋಷ ಆಯಿತು. ಹಾಗೂ ಸಿನಿಮಾದಲ್ಲಿ ತಂದೆಯವ್ರ ಬಗ್ಗೆ ಹೇಳಿರುವಂಥ ಮಾತುಗಳು ನನಗೆ ಮಗನ ತುಂಬ ತುಂಬ ಹೆಮ್ಮೆ ಅಂತ ಅನ್ನಿಸ್ತು. Thank you so much and wonderful film. All the best. And cinema ನೋಡಿ ನೋಡದೆ ಇರೋರು ನೋಡಿರೋರು ಮತ್ತೊಮ್ಮೆ ನೋಡಿ.
Thank you sir. Thank you. Thank you so much. Thank you sir.
Very.
ನಿಮಗೆ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. ಸ್ಯಾಂಡಲ್ವುಡ್ ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. Thank you.